ಹ್ಞೂ,
बहुत बड़ा है।
ಅಲ್ಲಿ ಇಟ್ಟಿದ್ದೀನಿ.
ಜೈ ಶ್ರೀರಾಮ್. ಎಲ್ಲಿ ಅಲ್ಲಿ?
ಪಾಪ ಅವ್ನು ಪಿಕ್ಚರಲ್ಲಿ ನೋಡಿದ್ದಾನೆ.
ಪರವಾಗಿಲ್ಲ ಅದು.
ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ನಮಗೆ ಆನೆಗಳಾಗ್ಬಿಟ್ರೆ
ಆ ಕಡೆ ಎಲ್ಲ ವೇಸ್ಟ್ ಸ್ಕ್ರಾಪ್ ಅದು.
ಮೇಲ್ಗಡೆ ಎತ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಯಾವ ಕಡೆ ಹೋಯ್ತು? ಮೂಲೆ ಹೋಯ್ತಾ ಇಲ್ಲ
ಅಲ್ಲಿತ್ತು ಸರ್. ಆಮೇಲೆ ಆ ಕಡೆ ಹೋಗಿಲ್ಲ, ಇಲ್ಲೇ ಇತ್ತು.
ನೀವು ಲಾಸ್ಟಲ್ಲಿ. ಹಾಂ, ಅಲ್ಲ, ಹೋಗಿದ್ದೆಲ್ಲಿ?
ಇಷ್ಟು ತುಂಬ್ದಲ್ಲೇ ಇದೆ.
ಹಿಂಗೆ ಒಳಗೋಯ್ತಾ, ಹಿಂಗೆ ಹೋಯ್ತಾ?
ಆಯ್ತು, ಹಿಂಗೆ ಮೂಲೆಯಿಂದ ಹೋಯ್ತು.
ಎಂಡ ಗೋಡೆ.
ಹಾಂ, ಈಗ ನೋಡಿ, ಇಲ್ಲಿ ನಾವು ನೋಡಿದಾಗ ಇದೆಲ್ಲ ಫುಲ್ಲು ನೋಡಿ, ಇದೆಲ್ಲ ಇಲ್ಲೇ ಇತ್ತು ಸರ್.
ಅಲ್ಲ, ಲಾಸ್ಟ್ ನಾನು ಹೇಳ್ತಾ ಇರೋದು ಏನು ಗೊತ್ತಾ?
ಹಾಂ, ಇಲ್ಲಿ ಇಲ್ಲಿ ಇಲ್ಲಿ, ಹಾಂ, ನೀವು ತೆಗಿತಾ ಇದ್ದೀರಲ್ಲ
ಇಲ್ಲ ಇಲ್ಲ ಅಲ್ಲ
ಈ ಸೆಂಟ್ರಲ್ಲಿ.
ಇಲ್ಲ,
ಹಾಂ,
ಅದು ಸ್ವಲ್ಪ ಈ ಕಡೆ ಎಳ್ಕೊಳ್ಳಿ, ಯಾಕಂದ್ರೆ ಕಾಲಿಗೆ ಚುಚ್ಚಿಬಿಡ್ತವೆ.
ಸ್ವಲ್ಪ ನೀವು ಹೊಟ್ಟೋಗ್ಬಿಡಿ, ದೂರ ಹೋಗ್ಬಿಡಿ.
ಹಾವು ಬಂದರೆ ಅಷ್ಟೇ ಹಿಡ್ಕೊಳಕ್ಕೆ ಹೋದಾಗ
ಸ್ವಲ್ಪ ದೂರ ಹೋಗಪ್ಪ, ದೂರ ಹೋಗಿ, ಸ್ವಲ್ಪ ದೂರ ಹೋಗ್ಬಿಡ್ರಿ, ನೀವು ದೂರ ಇಟ್ಕೊಳ್ರಿ,
ಸ್ವಲ್ಪ ದೂರ ನಿಂತ್ಕೊಳ್ಳೋಣ. ಇದನ್ನ ಎಳ್ಕೊಂಬಿಡಿ. ಇಲ್ಲ,
ಬಾರ ಚೂರು
ಒಬ್ಬರು ಇರು ಸಾಕು.
ನೀವು ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ಅಂದ್ರಲ್ಲ, ಖುಷಿ ಆಯ್ತು.
ನೋಡ್ತಾ ಇರ್ತೀನಿ
Thank you.
Revanna ನಮ್ಮೂರು ಹುಡುಗ, ನಮ್ಮೂರು ಹುಡುಗ.
ಸುಮಾರು. ಈ ನೀವು ಅವನ್ನ ತಗೊಂಡೋಗಿ ಕೆರೆಗಳ ಹತ್ರ ಬಿಡೋದು ಎಲ್ಲ ನಾನು ನೋಡ್ತಾ ಇರ್ತೀನಿ.
Jai Shriram. Thank you.
ಕೆರೆಗಳೆಲ್ಲಪ್ಪ, ಕಾಡಿಗೆ ಬಿಡ್ತೀವಿ ತಗೊಂಡೋಗಿ.
ಅದು ನೋಡ್ತೀನಿ, ಕೆರೆಗಳ ಹತ್ರ ಕೆಲವು ಹಾವುಗಳು ಬಿಡ್ತಾರೆ ಎಲ್ಲ.
ಹಾಂ ಹಾಂ, ನಿಂದೆ ಗ್ಯಾರೇಜ್ ಇದು?
ಎಳ್ಕೊಳ್ಳಿ ಸರ್, ಹಂಗೆ ಆದಷ್ಟು ಮೂಲೆಗೆ ಹೋಗ್ತಾ ಇರ್ತಾವೆ ಅವು.
ಹಾಂ,
ಮೂಲೆ ಮೂಲೆಗೆ ಹೋಗ್ತಾವೆ, ಮೂಲೆ ಮೂಲೆಗೆ ಹೋಗ್ತಾವೆ ಅವು. ನೋಡಿ, ಟೈರೆಲ್ಲ ಎಳ್ಕೊಂಡು ಹಿಂದೆ ಎಳ್ಕೊಳ್ಳಿ, ಈ ಕಡೆ ಎಳ್ಕೊಳ್ಳಿ.
ಹಾಂ, ಇಲ್ಲ, ತೊಗೊಳಕ್ಕೆ ಹೋಗಕ್ಕಾಗಲ್ಲ.
ಆಗಲ್ವಾ?
ಯಾಕಂದ್ರೆ ಅದೆಲ್ಲ ಕಿತ್ಕೊಂಡು.
ಹೋಯ್ತಾ ಸರ್. ಹಾಂ, ಅಲ್ಲೇ ಇದೆ ನಾಗರಾವ್.
ಯಾರವ?
ನಾಗರಾವ್ ಈ ಕಡೆ ಬರುತ್ತೆ.
ಬಂತು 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 ಬಂತು.
ಇಲ್ಲ, ಇಲ್ಲ, ಬರ್ತೈತೆ ಸರ್.
ಇಲ್ಲಿ ವಿಡಿಯೋ ಮಾಡಿ. ನಾಗರಾವು, ಗೋಧಿ ನಾಗರಾವು,
ಹಾಂ ಹಾಂ,
ಏ, ಈ ಕಡೆ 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 ನೀವು ಹೋಗ್ರಿ ಹೋಗ್ರಿ, ನೀವು ಹೋಗ್ರಿ, ಆ ಕಡೆ ಹೋಗ್ರಿ ನೀವು.
ಗೋಧಿ ನಾಗರಾವು. ಆ ಕಡೆ ಯಾವ ಕಡೆ ಬರುತ್ತೆ ಗೊತ್ತಾಗಲ್ಲ.
ರಮಣ, ಹತ್ತಿರ ರಿಟರ್ನ್ ಆಗ್ತಾ ಇದೆ, ರಿಟರ್ನ್ ಆಗ್ತಾ ಇದೆ, ರಿಟರ್ನ್ ಆಗ್ತಾ ಇದೆ, ಬಾ,
ರಿಟರ್ನ್ ಆಯ್ತಾ?
ಅಲ್ಲಿಗೆ ಆಗ್ತಾ ಇದೆ.
ರಿಟರ್ನ್ ಆಗ್ತಾ ಇದೆ. ಇಲ್ಲಿ ಬಾಲ ಬಾ, ಇಲ್ಲಿ ರಮಣ ಮುಂದೆ ಹೋಗ್ತಾ ಇದ್ದೇವೆ.
ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆ
ಹಾಂ,
ನಾಗರ ಹಾವು.
ಮುಂದೆ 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 ಬರ್ತದೆ.
ಎಲ್ಲೆಲ್ಲ ಬಂಗಾರ
ಕೆಳಗಡೆ ನುಗ್ತಾವನೆ, ಕೆಳಗಡೆ ನುಗ್ತಾವನೆ, ಕೆಳಗಡೆ ನುಗ್ತಾವನೆ.
ಒಂದೊಂದು ಕಡೆ ಹೋಗಲ್ಲ ಸರ್.
ಹಾಂ, ಸಿಗಾಕೊಂಡ ಸಿಗಾಕೊಂಡ. ಹ್ಞೂ ಹ್ಞೂ
ಬೇಡ ಬೇಡ,
ಹಾಂ, ಹೇಗಿದೆಯಲ್ಲ ಸರ್?
ಮಸ್ತಾಗಿದೆ.
ಹಾಂ
ನೋಡೋಣ.
ಹಾಂ,
ನಾಗರಾವು. ಹಾಂ,
ಐ.
ನೋಡ ಕರುಣ.
ನಾಗರ ಅದ್ರ ನೀವು ಅದ್ರಲ್ಲಿ ನೋಡಿ. ಅಲ್ಲ,
ಹ್ಞೂ,
ಅಲ್ಲಿ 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 ಇಲ್ಲಿ ಬರಲ್ಲ.
ಬತ್ಕ ಬರಲಾ?
ಹಾಂ, ಇಲ್ಲಿ ಅಲ್ಲಿ ಅಲ್ಲಿ.
ಬರೀ ಸರ್, ಆರಾಮಾಗಿ ಕೊಡುತ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸೌಂಡ್ ಮಾಡಬೇಡಿ. ಹಾಂ, ಬನ್ನಿ.
ಎಲ್ಲೆಲ್ಲೋ.
ಓ, ಸಡೆ ನೋಡು.
ದೂರ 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 ಬನ್ನಿ, ಜಾಗ ಬಿಡು, ಬಂದ್ರಿ ನೀವು ಹೋಗ್ರಿ, ನೀವು ಹೋಗ್ರಿ, ವಿಡಿಯೋ ಮಾಡಿ ಹೋಗ್ರಿ.
ಅದೇಪ್ಪ.
ಹ್ಞೂ.
ಜಯ ಆಂಜನೇಯ.
ಅಲ್ಲಿ ಇಟ್ಟಿದ್ದೀನಿ.
ಜೈ ಶ್ರೀರಾಮ್. ಎಲ್ಲಿ ಅಲ್ಲಿದ್ಯಾ?
ಬ್ರೌನ್ ಕಲರ್ ಹಿಡೀರಿ ತಬ್ರೇಜ್. ಹಿಡೀರಿ, ಹಿಡೀರಿ.